ಹಾಯ್, ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿ ವಿಡಿಯೋನೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ಬೆಳಗ್ಗೆ ಬೇಗ ಎದ್ದು ತಿಂಡಿ ಎಲ್ಲ ಮುಗಿಸಿ ಆ್ಯಂಡ್ ಪಾಪಗೂ ಫೀಡೆಲ್ಲ ಮಾಡಿ ಮಲಗಿಸಿ ಆ್ಯಂಡ್ ಅವಳಿಗೂ ಸ್ನಾನ ಆಯಿತು. ಆ್ಯಂಡ್ ನಾನು ಸ್ನಾನ ಮಾಡ್ಕೊಂಡು ಬಂದೆ. ಆ್ಯಂಡ್ ಇವಾಗ ಬೇಗ ಬೇಗ ರೆಡಿ ಆಗ್ತಾಯಿದ್ದೀವಿ. ಆ್ಯಂಡ್ ಮಧ್ಯಾಹ್ನ ಒಳಗಡೆ ಇವತ್ತು ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ ದೀಪಾವಳಿ ಹಬ್ಬಕ್ಕೆ. ಆ್ಯಂಡ್ ಆಫ್ಟರ್ 6 ಮಂತ್ ಹೋಗ್ತಾ ಇರೋದು ತುಂಬ ಖುಷಿ ಆಗ್ತಾಯಿದೆ. ನನ್ನ ನಮ್ಮೂರಿಗೆ ಹೋಗೋಕ್ಕಂದ್ರೆ ಎಲ್ಲ ಯಾರಿಗಾದರೂ ಖುಷಿ ಆಗುತ್ತೆ ಅಲ್ವಾ ಅಂಥೇಳಿ ಬೇಗ ರೆಡಿ ಆಗ್ತಾಯಿದ್ದೀವಿ. ನನ್ನ 1 ಮಿನಿಟ್ ಸ್ಕಿನ್ ಕೇರ್ನ ನಾನು ಡೈಲಿ ಮಿಸ್ ಮಾಡದೆ ಮಾಡ್ತೀನಿ. ಆ್ಯಂಡ್ ಡೈಲಿ ಬೆಳಗ್ಗೆ ಇಲ್ಲ ಸಂಜೆ ಯಾವ ಟೈಮ್ ಆದರೂ ಸರಿ ಕ್ರೀಮ್ ಹಚ್ಚಿದ್ರೆ ಆ್ಯಂಡ್ ತುಂಬ ಕ್ಲಿಯರ್ ಅನಿಸುತ್ತೆ ಆ್ಯಂಡ್ ಪಿಂಪಲ್ಸ್ ಬರೋದಿಲ್ಲ. ಆ್ಯಂಡ್ ಇದು ಆಯುರ್ವೇದಿಕ್ ಕ್ರೀಮ್ ಆಗಿರೋದ್ರಿಂದ normal skin, oily skin, dry skin ಎಲ್ಲದಕ್ಕೂ ಇರುತ್ತೆ. ಆ್ಯಂಡ್ ತುಂಬ ಅಡ್ಜಸ್ಟ್ ಆಗುತ್ತೆ ಯಾವುದೇ ಸ್ಕಿನ್ ಅವರಿಗಾದ್ರೂ. ಆ್ಯಂಡ್ ನಾನು ಇದನ್ನು ಒಂದು 10 ಇಯರ್ಸಿಂದ ಆಲ್ಮೋಸ್ಟ್ ಯೂಸ್ ಮಾಡ್ಕೊಂಡು ಬಂದಿರೋದು. ನನಗೆ ಈ ಕ್ರೀಮ್ ಬಿಟ್ಟರೆ ನಾನು ಇನ್ನು ಯಾವ ಕ್ರೀಮು ಹಚ್ಚೋದಿಲ್ಲ. ಇವತ್ತಂತೂ ಸಿಕ್ಕಾಬಟ್ಟೆ ಮಳೆ ಹುಯ್ದಿತ್ತು ಮೈಸೂರಲ್ಲಿ. ಎಷ್ಟು ಚಳಿ ಇತ್ತು ಅಂದರೆ ಯಪ್ಪ, ರಾತ್ರಿ ಎಲ್ಲ ಮಳೆ. ಇವಾಗ ಈಗಂತೂ ಒನ್ ವೀಕಿಂದ ಡೈಲಿ ನೈಟ್ ಮಳೆ ಹುಯ್ಯುತ್ತೆ. ಆ್ಯಂಡ್ ಬೆಳಿಗ್ಗೆ ಎದ್ದರೆ ಸ್ವಲ್ಪ ಬಿಸಿಲಿರ್ತಿತ್ತು, ಬಟ್ ಇವತ್ತು ಒಂದು ನಿನ್ನೆಯಿಂದ ಸಿಕ್ಕಾಬಟ್ಟೆ ಮೋಡ. ಆ್ಯಂಡ್ ಇವತ್ತು ಕೆಂಡದಲ್ಲೇ ಬಿಸಿ ಮಾಡ್ಕೊಂಡಿದ್ದೀನಿ, ಯಾಕಂದರೆ ವೆದರ್ ಚೆನ್ನಾಗಿಲ್ಲ, ಬೇಗ ಹೇರ್ ಡ್ರೈ ಆಗೋದಿಲ್ಲ ಅಂತ ಹೇಳಿ. ಆ್ಯಂಡ್ ಈ ಚಳಿಲೂ ನಾನು ಸಿಕ್ಕಾಬಟ್ಟೆ ಸ್ವೆಟ್ ಆಗ್ತೀನಿ. ಅಯ್ಯಪ್ಪ, ಸೆಕೆ ಅಂದರೆ ಸೆಕೆ ನನಗಂತೂ ಅಷ್ಟು. ಬೆಳಿಗ್ಗೆ ಟೈಮ್ ಚಳಿ ಆಗುತ್ತೆ ಆ್ಯಂಡ್ ಸ್ನಾನ ಗೀನ ಮಾಡಿಬಿಟ್ರಂತೂ ಸಿಕ್ಕಾಪಟ್ಟೆ ಸೆಕೆ. ಆ್ಯಂಡ್ ದೀಪಾವಳಿಗೆ ಈ ಸಲ ಅಕ್ಕನ ಮನೇಲಿ ಮಾಡ್ತಿರೋದ್ರಿಂದ ಅಮ್ಮ ಇವತ್ತೇ ಪೂಜೆ ಮಾಡ್ಬಿಟ್ಟು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಮಧ್ಯಾಹ್ನದ ಊಟ ಎಲ್ಲ ಮುಗಿಸಿ ಇವಾಗ ಹೊರಡ್ತಾ ಇದ್ವಿ. ನಾನಂತೂ ಸಿಕ್ಕಾಬಟ್ಟೆ ಖುಷಿಯಾಗಿದ್ದೀನಿ ಊರಿಗೆ ಹೋಗ್ತಾ ಇದ್ದೀವಿ ಅಂತ. ಆ್ಯಂಡ್ ಇವತ್ತು ಭಾನುವಾರ ಆಗಿರೋದಕ್ಕೆ ನನ್ನ ಹಸ್ಬೆಂಡೇ ಬಿಟ್ಕೊಡೋಕೆ ಬಂದರು. ಅವರು ಪಾಪ ನಮ್ಮನ್ನ ಊರಿಗೆ ಬಿಟ್ಬಿಟ್ಟು ವಾಪಸ್ ಮೈಸೂರಿಗೆ ಬರಬೇಕು, ಮತ್ತೆ ಹಬ್ಬಕ್ಕೆ ಬರಬೇಕು. ಅವರು ಪಾಪ ಎರಡೆರಡು ಸಲ ಬರಬೇಕಾಗತ್ತೆ, ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಬಂದ್ವಿ. ಆಫ್ಟರ್ 6 ಮಂತ್ ನಾನು ಈ ಥರ ವೆದರ್ ನೋಡ್ತಾ ಇರೋದು ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ನನಗೆ. ಗ್ರೀನರೀಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಹಾಸ್ಪಿಟಲಿಗೆ ಬರ್ತಾಯಿದ್ದೆ ಬಿಟ್ಟರೆ ಮೈಸೂರಲ್ಲಿ ಆಚೆ ಕಡೆ ಇನ್ನೆಲ್ಲೂ ಬಂದಿಲ್ಲದೆ ಇರೋ ಕಾರಣ ನನಗೆ ಈ ಥರ ಗ್ರೀನರೀಸ್ ನೋಡೋಕ್ಕೆ ಆ್ಯಂಡ್ ರೋಡ್ ನೋಡಿ ಎಷ್ಟೋ ದಿನ ಆಗೋಗೈತೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಮತ್ತು ಅಕ್ಕನ ಮನೆಗೆ ಬಂದ ತಕ್ಷಣ ಬೇಗ ಅಕ್ಕ ಮತ್ತು ಅಮ್ಮ ಸೇರಿ ಅಡುಗೆ ಮಾಡಿದ್ರು, ನನ್ನ ಹಸ್ಬೆಂಡಿಗೆ ಊಟ ಮಾಡಿ ಕಳಿಸ್ಬೇಕಲ್ವ ಅಂತ ಹೇಳಿ. ಇದು ನೆಕ್ಸ್ಟ್ ಡೇ ವ್ಲಾಗು. ಆ್ಯಂಡ್ ಈ ವ್ಲಾಗಲ್ಲಿ ಒಂದು 3 ಡೇಸ್ ವ್ಲಾಗ್ ಇರುತ್ತೆ, ಯಾಕಂದರೆ ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲೂ ಸ್ವಲ್ಪ ಹಬ್ಬದೇ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ತುಂಬ ಚಳಿ ಇರೋದ್ರಿಂದ ಇಲ್ಲಿ ಸ್ವೆಟರು ಟೋಪಿ ಎಲ್ಲ ಹಾಕ್ಕೊಂಡಂಗೆ ಇರಬೇಕು. ಬಟ್ ನನಗೆ ಸೆಕೆ ಅಂತ ಹಾಕ್ಕೊಂಡಿಲ್ಲದೆ ಇರೋ ಕಾರಣ ನನಗೆ ಸ್ವಲ್ಪ ಕೋಲ್ಡೇ ಆಗಿಬಿಡ್ತು. ಇಲ್ಲೇ ಹಾಸ್ಪಿಟಲಿಗೆ ಹೋಗಿದ್ದು ಬಂದ್ವಿ, ಕಮ್ಮಿ ಆಗಿದೆ.
ಮತ್ತು ಇವಾಗ ಪಾಪುನೆಲ್ಲ ಮಲಗಿಸಿ ತಿಂಡಿ ಮಾಡಬೇಕು. ಬೇಗನೆ ತಿಂಡಿ ರೆಡಿ ಇತ್ತು. ಸ್ವಲ್ಪ ಪಾಪುನೆಲ್ಲ ಮಲಗಿಸಿ ತಿಂಡಿ ಎಲ್ಲ ಮಾಡಿ ಆ್ಯಂಡ್ ಕಾಫಿ ಎಲ್ಲ ಕುಡಿದು ಆಮೇಲೆ ರೆಸ್ಟ್ ಮಾಡ್ತಾಯಿದ್ವಿ. ಆಮೇಲೆ ಅಕ್ಕ ಸ್ವಲ್ಪ ಸುಣ್ಣ ಎಲ್ಲ ಹಚ್ತೀನಿ ಬಾಗಿಲಿಗೆ ಅಂತೇಳಿ ಹಚ್ತಾಯಿದ್ರು. ಎಲ್ಲ ಕಡೆಯೂ ಮಳೆ ಜಾಸ್ತಿ, ಅದರಿಂದ ಮಳೆ ಯಾವಾಗ ಕಮ್ಮಿ ಇದೆ ಆವಾಗ ಹಚ್ಕೊಬಿಡ್ಬೇಕು ಅಂತೇಳಿ ಹಚ್ಚಿದ್ರು. ಆ್ಯಂಡ್ ಸಂಜೆ ಎಲ್ಲ ಫ್ರೆಶ್ ಅಪ್ ಆಗಿ ಎಲ್ಲರೂ ಸ್ನಾನ ಮಾಡಿ ಮನೆಯಲ್ಲಿ ಪೂಜೆ ಮಾಡಿ ಗೌರಿ ಕಡ್ಡಿ ಹಚ್ಬೇಕಿತ್ತು ಅಂತೇಳಿ ಹಚ್ಚಿದ್ವಿ. ಆ್ಯಂಡ್ ಈ ಗೌರಿ ಕಡ್ಡಿ ಹಚ್ಚೋದು ನಮ್ಮ ಕಡೆ ಮಾತ್ರ ಅಂದ್ಕೊತೀನಿ, ಯಾಕಂದರೆ ಇದನ್ನು ನಾನೆಲ್ಲೂ ನೋಡಿಲ್ಲ ನಮ್ಮೂರಲ್ಲಿ ಬಿಟ್ಟರೆ. ಆ್ಯಂಡ್ ಸ್ವಲ್ಪ ಜನ ಗೊತ್ತಿರುತ್ತೆ ಅಷ್ಟೇ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಗೌರಿ ಕಡ್ಡಿ ಎಲ್ಲ ಹಚ್ಚಿ ಸ್ವಲ್ಪ ಪಟಾಕಿ ಎಲ್ಲ ಹೊಡೆದ್ವಿ, ದೀಪ ಹಚ್ಚಿ. ಆ್ಯಂಡ್ ಮನೇಲೂ ಸ್ವಲ್ಪ ಪೂಜೆ ಮಾಡಬೇಕಿತ್ತಲ್ಲ ಅಂತೇಳಿ ಅಕ್ಕ ಪೂಜೆ ಎಲ್ಲ ಮುಗಿಸಿದ್ರು. ಆ್ಯಂಡ್ ಪೂಜೆ ಎಲ್ಲ ಆದಮೇಲೆ ಇವತ್ತು ಸ್ವಲ್ಪ ಹೀಟಾಗಿರಲಿ, ಕೋಲ್ಡ್ ಆಗಿದೆ ಅಂತೇಳಿ ಮೆಣಸಿನ ಗೊಜ್ಜು ಮತ್ತು ಸ್ವಲ್ಪ ಸೈಡ್ಸ್ ಕೊಟ್ಟಿದ್ದರು. ಆ್ಯಂಡ್ ತಿಂದ್ಬಿಟ್ಟು ಮಲ್ಕೊಂಡ್ವಿ ಹಾಲು ಕುಡಿದು. ಆ್ಯಂಡ್ ಊಟ ಆದಮೇಲೆ ಕಂಪಲ್ಸರಿ ಒಂದು ಗ್ಲಾಸ್ ಹಾಲು ಕುಡ್ದೇ ಕುಡಿಬೇಕು ನಾನು, ಅದೊಂದು ಮಿಸ್ಸೇ ಮಾಡಲ್ಲ. ಇದು ಅದರ್ ನೆಕ್ಸ್ಟ್ ಡೇ ವ್ಲಾಗು. ಆ್ಯಂಡ್ ಇವತ್ತು ಬೆಳಗ್ಗೆ ತಿಂಡಿಗೇ ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದಾರೆ. ಆ್ಯಂಡ್ ಅನ್ಕೊಬೋದು ಹಬ್ಬ ಹಾಗೇ ಇಲ್ಲ ಇನ್ನೂ ಚಿಕನ್ ಬಿರಿಯಾನಿ ತಿಂತಾಯಿದ್ದಾರೆ ಅಂತ. ಯಾಕಂದರೆ ನಮ್ಮ ಕಡೆ ಬೆಳಗ್ರಂಗಪ್ಪನ ಒಕ್ಲವರಾಗಿರೋದ್ರಿಂದ ಎಲ್ಲ ಹಬ್ಬಕ್ಕೂ ಎಡೆಗೂ ಸಹ ಚಿಕನ್ ಮಟನ್ನೇ ಇಡಬೇಕು ನಾವು ದಾಸರು. ಅದರಿಂದ ನಮ್ಮ ಅಕ್ಕನ ಮನೆ ಕಡೆ ಪ್ರತಿಯೊಂದು ಹಬ್ಬಕ್ಕೂ ಚಿಕನ್ ಮಟನ್ನೇ ಮಾಡೋದು. ಅದರಿಂದ ಯಾವುದೇ ಹಬ್ಬಕ್ಕೂ ನಾವು ಏನೇ ಮಾಡಿದ್ರೂ ತೊಂದರೆ ಇಲ್ಲ. ಬಟ್ ಈ ಸಲ ಗುರುವಾರ ಬಿದ್ದಿರೋದ್ರಿಂದ ಹಬ್ಬ ನಾನ್ ವೆಜ್ ಮಾಡಲ್ಲ ನಾವು, ಗುರುವಾರ ಯಾರೂ ತಿನ್ನಲ್ಲ. ಅದರಿಂದ ಶುಕ್ರವಾರ ನಾನ್ ವೆಜ್ ತಿಂತೀವಿ. ಮತ್ತು ವೀಡಿಯೋನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ನಮ್ಮ ಭಾವ ಹೂವು ತಂದಿದ್ರು, ದೊಡ್ಡದು ಹಾರ ದೇವರಿಗೆ ಅಂತ. ಆ್ಯಂಡ್ ಬಿಳಿ ಹೂವು ತಂದಿದ್ರು, ಸ್ವಲ್ಪ ಕಟ್ಟಬೇಕಿತ್ತು ಅದು. ಎಲ್ಲರೂ ಪ್ರತಿಯೊಬ್ಬರೂ ಸ್ನಾನ ಮಾಡಿದ್ವಿ. ಆ್ಯಂಡ್ ಚಿಕನ್ ತಿಂದ್ಬಿಟ್ಟೆ ನಾವು ಪೂಜೆ ಎಲ್ಲ ಹಂಗೆ ಮಾಡೋದಿಲ್ಲ. ಆ್ಯಂಡ್ ಸ್ನಾನ ಮಾಡಿ ಎಲ್ಲರೂ ದೇವರಿಗೆ ಹೂ ಕಟ್ಟಬೇಕಲ್ಲ ಅಂತ. ಆ್ಯಂಡ್ ಮನೇಲೂ ಪೂಜೆ ಮಾಡಬೇಕು ಡೈಲಿ ಅಂತೇಳಿ ಎಲ್ಲ ಸ್ನಾನ ಮಾಡಿದ್ವಿ. ಆ್ಯಂಡ್ ಈ ಹೂವು ಒಂದೇ ಕಡ್ಡೀಲಿ 4 ಹೂವಿತ್ತು, ಯಾವ ಥರ ಇರುತ್ತೆ ನೋಡಿ ಅಂತ ಹೇಳಿ ನಾನು ವೀಡಿಯೋ ಮಾಡಿದೆ. ಆ್ಯಂಡ್ ಸಂಜೆ ದೇವ್ರದ್ದು ಮೆರವಣಿಗೆ ಬಂತು. ಮತ್ತು ಇದು ಮೊದಲನೇ ಮೆರವಣಿಗೆ ಅಂತ ಹೇಳ್ತಾರೆ. ಇವತ್ತಿಂದ ಕಂಟಿನ್ಯೂಯಸ್ ಆಗಿ 5 ದಿನ ಹಬ್ಬ ಇರುತ್ತೆ ಇಡೀ ಊರಲ್ಲಿ. ಆ್ಯಂಡ್ ಮತ್ತು ಇವತ್ತು ದೇವರು ಇಡೀ ಊರನ್ನೇ ಸುತ್ತ ಹಾಕಿ ಬರುತ್ತೆ. ಮನೆ ಮನೆ ಹತ್ರ ಹೋಗಿ ಪೂಜೆ ಮಾಡಿಸ್ಕೊಂಡು ಆ್ಯಂಡ್ ಕೊಂಡ ಹಾಕೋ ಜಾಗದಲ್ಲಿ 3 ಸುತ್ತು ಹಾಕಿ ಆಮೇಲೆ ದೇವಸ್ಥಾನಕ್ಕೆ ಹೋಗುತ್ತೆ. ಆ್ಯಂಡ್ ನಮ್ಮನೆ ಹತ್ರ ಬಂದಾಗ 8 ಗಂಟೆ ಆಗಿತ್ತು. ಪೂಜೆ ಎಲ್ಲ ಮಾಡಿಸಿ ನಾವು ಊಟ ಮಾಡಬೇಕು. ಆ್ಯಂಡ್ ಪೂಜೆ ಮಾಡಿಸೋ ತನಕ ಸುಮ್ಮನೆ ಊಟ ಮಾಡೋದು ಬೇಡ ಅಂತ ಹೇಳಿ ಕೂತಿದ್ವಿ. ಆ್ಯಂಡ್ ಪೂಜೆ ಮಾಡಿಸಾಯಿತು. ಮತ್ತು ಇದೊಂದು ಕ್ಲಿಪ್ಪಿಂಗ್ ಹಾಕ್ತಾಯಿದ್ದೀನಿ. ಆ್ಯಂಡ್ ವೀಡಿಯೋ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ. ಆ್ಯಂಡ್ ತಾಯಿ ಕೊಂಡ ಹಾಕೋ ಜಾಗದಲ್ಲಿ ಇದೇ ಥರ 3 ಸುತ್ತನ್ನು ಸುತ್ತಿ ವಾಪಸ್ ದೇವಸ್ಥಾನಕ್ಕೆ ಹೋಗ್ತಾರೆ. ಆ್ಯಂಡ್ ಪ್ರತಿ ವರ್ಷ ಹಬ್ಬ ನೋಡೋದಕ್ಕೇ ತುಂಬ ಚೆಂದ. ತಾಯಿನ ಹೊರೋದಕ್ಕೂ ಪುಣ್ಯ ಮಾಡಿರಬೇಕು. ಆ್ಯಂಡ್ ತಾಯಿನ ಹೊರೋದಕ್ಕೆ ಎಷ್ಟು ಜನ ಇದ್ದಾರೆ ನೋಡಿ. ಸದ್ಯಕ್ಕೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಒಂದೇ ವ್ಲಾಗಲ್ಲಿ ಹಬ್ಬದೆಲ್ಲ ಹಾಕ್ಬಿಟ್ರೆ ಲೆಂತ್ ಆಗಿಬಿಡುತ್ತೆ. ಆ್ಯಂಡ್ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. And thank you for watching my videos.